ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ, ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದ್ದಾರೆ. ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತಿನ ನಮ್ಮ ವಿಶ್ಲೇಷಣೆಗೆ ಸ್ವಾಗತ. ನಾವು ಅಕ್ಕ ಮಹಾದೇವಿಯವರ ಒಂದು ಬಹಳ ಮುಖ್ಯವಾದ ವಚನವನ್ನು ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ಇದು ಮೂಲ ಆಕರದಿಂದಲೇ ಆಯ್ದುಕೊಂಡಿದ್ದು.
ಸರಿ.
12ನೇ ಶತಮಾನದ ವಿವ ಭಕ್ತಿ ಚಳುವಳಿಯ ಒಂದು ಏನೇಳೋದು ಅದ್ಭುತ ಉದಾಹರಣೆ ಅಂತ ಹೇಳ್ಬಹುದು.
ಹೌದು.
ಈ ವಚನದಲ್ಲಿ ಸಮರ್ಪಣೆಯ ಸೌಂದರ್ಯ ಹೇಗೆ ಕಾಣಿಸುತ್ತೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ನಮ್ಮ ಉದ್ದೇಶ ಅಂದ್ರೆ ಅಕ್ಕನ ಭಕ್ತಿ, ಆ ಸಮರ್ಪಣಾ ಭಾವ, ಅದರ ಆಳವನ್ನು ಈ ವಚನದ ಮೂಲಕ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ ಅಂತ.
ಬಹಳ ಒಳ್ಳೆಯ ಉದ್ದೇಶ.
ಹಾಗಾದ್ರೆ ಮೊದಲು ಆ ವಚನವನ್ನೊಮ್ಮೆ ಕೇಳೋಣ, ಸರಿಯಾ?
ಆಗ್ಬೋದು.
ಎನ್ನ ನಾಲಿಗೆಗೆ ಬಪ್ಪ ರುಚಿ ನಿಮಗರ್ಪಿತ, ಎನ್ನ ನಾಸಿಕೆಗೆ ಬಪ್ಪ ಪರಿಮಳ ನಿಮಗರ್ಪಿತ, ಎನ್ನ ಕಾಯಕ್ಕೆ ಬಪ್ಪ ಸುಖ ನಿಮಗರ್ಪಿತ, ಚೆನ್ನ ಮಲ್ಲಿಕಾರ್ಜುನಯ್ಯ ನಿಮಗರ್ಪಿಸದ ಮುನ್ನ ಮುಟ್ಟಲಮ್ಮೆನಯ್ಯ.
ಕೇಳಿದ ತಕ್ಷಣ ಅದರ ಶಕ್ತಿ ಗೊತ್ತಾಗುತ್ತೆ.
ಹೌದು, ಈ ವಚನದ ನೇರತೆ, ಆ ಭಾವದ ತೀವ್ರತೆ ಇದೆಯಲ್ಲ, ನಿಜಕ್ಕೂ ಗಮನ ಸೆಳೆಯುತ್ತೆ ಅಲ್ವಾ?
ಖಂಡಿತವಾಗಿಯೂ.
ನಾಲಿಗೆಯ ರುಚಿ, ಮೂಗಿನ ಪರಿಮಳ, ಆಮೇಲೆ ದೇಹದ ಸುಖ, ಇಂದ್ರಿಯಗಳ ಮೂಲಕ ಬರೋ ಅತ್ಯಂತ ಮೂಲಭೂತ ಅನುಭವಗಳು.
ಹೌದು, ಅದನ್ನೇ ನೇರವಾಗಿ ಹೇಳಿದ್ದಾರೆ.
ಅವುಗಳನ್ನೇ ನೇರವಾಗಿ ಪ್ರಸ್ತಾಪ ಮಾಡಿದ್ದಾರೆ. ಸರಿ, ಇದನ್ನು ಸ್ವಲ್ಪ ಬಿಡಿಸಿ ನೋಡೋಣ. ಇಲ್ಲಿ ಕುತೂಹಲಕಾರಿ ಅಂಶ ಅಂದ್ರೆ ಆ ಅರ್ಪಿತ ಅನ್ನೋ ಪದ.
ಹೇಳಿ. ಹೌದು.
ಸಾಮಾನ್ಯವಾಗಿ ಅರ್ಪಣೆ ಅಂದ್ರೆ ನಮ್ಮ ಹತ್ರ ಇರೋದನ್ನ ದೇವರಿಗೆ ಕೊಡೋದು. ಆದ್ರೆ ಇಲ್ಲಿ ಅಕ್ಕ ಹೇಳ್ತಿರೋದು ಆ ಅನುಭವ ತನಗ್ ಬರೋಕ್ಕೂ ಮುಂಚೆನೆ ಅದು ದೇವ್ರಿಗೆ ಸೇರಿದ್ದು ಅಂತ.
ಓ, ಅದು ಬಹಳ ವಿಶಿಷ್ಟವಾದದ್ದು.
ಹೌದು, ಇದು ಬರೀ ಒಂದು ಕೊಡುಗೆ ಅಲ್ಲ, ಇದು ಸಂಪೂರ್ಣ ಶರಣಾಗತಿ.
ಅಂದ್ರೆ ಆ ಅನುಭವದ ಮೇಲಿನ ತನ್ನ ಹಕ್ಕನ್ನೇ ಬಿಟ್ಕೊಡೋ ಥರ.
ಅದೇ ಅದೇ, ಅನುಭವಿಸೋಕ್ಕೂ ಮೊದಲೇ ಅದು ದೇವರಿಗೆ ಅರ್ಪಿತ.
ನಿಜ ನಿಜ.
ಇಲ್ಲಿ ನಿಜವಾಗಿಯೂ ಸ್ವಾರಸ್ಯಕರವಾದ ವಿಷಯ ಅಂದ್ರೆ ಆ ಕೊನೆಯ ಸಾಲು, ನಿಮಗರ್ಪಿಸದ ಮುನ್ನ ಮುಟ್ಟಲಮ್ಮೆನಯ್ಯ.
ಹೌದು, ಅದು ಬಹಳ ಮುಖ್ಯ.
ಇದ್ರ ಮಹತ್ವ ಏನು ಅಂದ್ರೆ ತನ್ನ ವೈಯಕ್ತಿಕ ಅನುಭವಕ್ಕಿಂತ ದೈವಕ್ಕೆ ಅರ್ಪಣೆ ಮಾಡುವುದೇ ಮುಖ್ಯ ಅನ್ನೋವನ್ನು ಪರಮೋಚ್ಚ ಭಕ್ತಿಯನ್ನು ಇದು ತೋರ್ಸುತ್ತೆ ಅಲ್ವಾ?
ಖಂಡಿತ.
ನಿನಗೆ ಕೊಡದೆ ನಾನದನ್ನು ಮುಟ್ಟೋದಿಲ್ಲ ಅನ್ನೋದು ಅಂದ್ರೆ ತನ್ನ ಸ್ವಂತ ಇಚ್ಛೆಗಿಂತ, ತನ್ನ ಸ್ವಂತ ಅನುಭವಕ್ಕಿಂತ ದೇವರೇ ಮೊದಲು ಅಂತ.
ಹೌದು, ಅದು ತನ್ನ ಅಸ್ತಿತ್ವವನ್ನೇ ದೈವಕ್ಕೆ ಅಧೀನ ಮಾಡಿದ ಹಾಗೆ.
ಹೌದು. ಇದೊಂದು ರೀತಿ ದೊಡ್ಡ ಚಿತ್ರಣಕ್ಕೆ ಇದನ್ನು ಜೋಡಿಸಿದ್ರೆ, ಚೆನ್ನ ಮಲ್ಲಿಕಾರ್ಜುನಯ್ಯ ಅಂತ ಸಂಬೋಧಿಸ್ತಾರಲ್ಲ ಅಕ್ಕ.
ಹೇಳಿ. ಅವರ ಅಂಕಿತನಾಮ.
ಹೌದು, ಅದು ಶಿವನ ಜೊತೆ ಅವರಿಗಿದ್ದ ವೈಯಕ್ತಿಕ ಆಳವಾದ ಸಂಬಂಧವನ್ನು ತೋರಿಸುತ್ತೆ. ಅವರ ಭಕ್ತಿಯ ಕೇಂದ್ರ ಬಿಂದು ಅದು.
ಸರಿ.
ಆ ಕಾಲದ ಭಕ್ತಿ ಚಳುವಳಿಯ ಒಂದು ಮುಖ್ಯ ಲಕ್ಷಣವೇ ಇದು, ದೇವರು ಮತ್ತು ಭಕ್ತನ ನಡುವಿನ ನೇರವಾದ ಆ ಭಾವನಾತ್ಮಕವಾದ ವೈಯಕ್ತಿಕ ಸಂಬಂಧ.
ಹೌದು ಹೌದು.
ಅಕ್ಕನ ಈ ಸಮರ್ಪಣೆ ಆ ಚಳುವಳಿಯ ಅತ್ಯಂತ ತೀವ್ರವಾದ ಉತ್ಕಟವಾದ ಅಭಿವ್ಯಕ್ತಿಗಳಲ್ಲಿ ಒಂದು ಅಂತ ನಾವು ಖಂಡಿತ ಹೇಳಬಹುದು.
ಹಾಗಾದ್ರೆ ಇದೆಲ್ಲದರ ಅರ್ಥವೇನು? ಒಟ್ಟಾರೆಯಾಗಿ ಈ ವಚನದ ಸಾರಾಂಶ ಏನು ಅಂತ ನಾವು ಹೇಳ್ಬೋದು. ಅಂದ್ರೆ ನಮ್ಮ ಇಂದ್ರಿಯಗಳ ಮೂಲಕ ನಾವು ಜಗತ್ತನ್ನು ಅನುಭವಿಸುವ ಪ್ರತಿಯೊಂದು ಕ್ಷಣವನ್ನು ಆ ಅನುಭವ ನಮಗೆ ಸಿಗೋದ್ಕಿಂತ ಮೊದಲು ಸಂಪೂರ್ಣವಾಗಿ ದೈವಕ್ಕೆ ಅರ್ಪಿಸುವ ಒಂದು ಅಚಲವಾದ ನಿಲುವು ಇದು.
ಹೌದು, ಬಹಳ ಸ್ಪಷ್ಟವಾಗಿ ಅದನ್ನೇ ಹೇಳುತ್ತೆ ವಚನ. ಇದು ಬಾಹ್ಯ ಕ್ರಿಯೆ ಅಲ್ಲ.
ಅಲ್ಲ.
ಇದು ಅಂತರಂಗದ ಸಂಪೂರ್ಣ ಶರಣಾಗತಿ.
ಸರಿ.
ಇದು ಒಂದು ಪ್ರಮುಖ ಪ್ರಶ್ನೆಯನ್ನು ಹುಟ್ಟು ಹಾಕತ್ತೆ ಅಂತ ನನಗನ್ಸುತ್ತೆ.
ಏನು?
ಈ ವಚನ ಕೇವಲ ಧಾರ್ಮಿಕ ಭಕ್ತಿಯ ಬಗ್ಗೆ ಮಾತ್ರನಾ?
ಓ, ಆಸಕ್ತಿಕರ ಪ್ರಶ್ನೆ.
ಹೌದು. ಅಂದ್ರೆ ಯಾವುದೇ ಒಂದು ಗುರಿ ಇರಬಹುದು, ಒಂದು ಆದರ್ಶ ಇರಬಹುದು, ಅಥವಾ ಒಂದು ತತ್ವ.